ನಮಸ್ಕಾರ, Kannada Kalavedike channel ವೀಕ್ಷಕರಿಗೆ ತುಂಬು ಹೃದಯದ ಧನ್ಯವಾದಗಳು. ಮಾನ್ಯರೇ, ಇವತ್ತು ಮಾನ್ಯರೇ ಸ್ಲಂ ಆಂದೋಲನ ಕರ್ನಾಟಕ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ರವರ ಒಳ ಮೀಸಲಾತಿ ವರದಿ ಎರಡು ಸಾವಿರದ ಇಪ್ಪತ್ತೈದು ಅನ್ವಯ ಪರಿಶಿಷ್ಟ ಜಾತಿ ಅಲೆಮಾರಿಗಳಿಗೆ ಒಂದು ಪ್ರತಿಶತ ಮೀಸಲಾತಿ ಜಾರಿಗೆ ಒತ್ತಾಯಿಸಿ ರಾಜ್ಯದಾದ್ಯಂತ ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ದಿನಾಂಕ ಇಪ್ಪತ್ತೈದು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಸ್ಥಳ ರಾಜ್ಯದ ಎಲ್ಲ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಇರುತ್ತದೆ. ದಯಮಾಡಿ ದಯಮಾಡಿ ಅಲೆಮಾರಿ ಸಮುದಾಯದವರು ಎಷ್ಟು ಐವತ್ತೊಂಬತ್ತು ಐವತ್ತೊಂಬತ್ತು ಅಲೆಮಾರಿ ಸಮುದಾಯಗಳು ಹೆಚ್ಚೆಚ್ಚಿನ ಸಂಖ್ಯೆಯಲ್ಲಿ ನೋಡಿ, ಅವರಿಗೆ ಅವರು ದಲಿತರು, ಆದರೆ ನಾವು ನಮ್ಮ ಒಂದು ಅಲೆಮಾರಿ ಸಮುದಾಯದವರು ನಮಗೋಸ್ಕರ ಅವರು ವಿಜಯೋತ್ಸವವನ್ನು ಆಚರಣೆ ಮಾಡದೆ ನಮಗೋಸ್ಕರ ಶ್ರಮಿಸುತ್ತಿದ್ದಾರೆ. ನಮಗೋಸ್ಕರ ಅವತ್ತಿನ ದಿವಸ ತೆಗೆದಿಟ್ಟು ನಂತರ ಇಡೀ ರಾಜ್ಯದಾದ್ಯಂತ ಎಲ್ಲ ಜಿಲ್ಲಾ ಕಚೇರಿಗಳ ಮುಂದೆ ಅವರು ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ದಯಮಾಡಿ ಆ ಜಿಲ್ಲಾದಲ್ಲಿ ಇರುವಂತ ಎಲ್ಲ ಸಮುದಾಯದವರು, ಅಂದ್ರೆ ಐವತ್ತೊಂಬತ್ತು ಸಮುದಾಯಗಳು, ಅಂದ್ರೆ ಅಲೆಮಾರಿಯಲ್ಲಿ ಬರು ಅಲೆಮಾರಿ ಪಟ್ಟಿಯಲ್ಲಿ ಬರುವಂತ ಐವತ್ತೊಂಬತ್ತು ಅಲೆಮಾರಿ ಸಮುದಾಯಗಳು ಹೆಚ್ಚಿನ ಸಂಖ್ಯೆಯಲ್ಲಿ, ಹೆಚ್ಚು ಹೆಚ್ಚು ಅಂತಂದ್ರೆ ತಮ್ಮ ಮಕ್ಕಳಾಗಿರ್ಬೋದು, ಸ್ಕೂಲ್ ಮಕ್ಕಳನ್ನು ಕೂಡ ಎತ್ಕೊಂಡೋಗಿ, ಸ್ಕೂಲ್ ಮಕ್ಕಳನ್ನು ಕೂಡ ಎತ್ಕೊಂಡೋಗಿ ತಾವು ಮಾಡುವಂತ ಏನು ಅಂದ್ರೆ ಕಾಯಕ ಏನೇನಿದೆ. ಕೆಲವರು ಈಗ ಚಾಪಿನೇ ಚಾಪಿ ಎಣಿತಾರೆ, ಇನ್ನು ಕೆಲವರು ಭಿಕ್ಷೆ ಬೇಡ್ತಾರೆ. ತಮ್ಮ ವೇಷಭೂಷಣಗಳೊಂದಿಗೂ ಕೂಡ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಜಿಲ್ಲಾಧಿಕಾರಿ ಕಚೇರಿ, ಎಲ್ಲ ಜಿಲ್ಲಾಧಿಕಾರಿ ಕಚೇರಿಗಳಲ್ಲಿರುತ್ತದೆ, ಇಡೀ ರಾಜ್ಯದಾದ್ಯಂತ ಇದೆ. ಸೋಮವಾರ ದಿನಾಂಕ ಸೋಮವಾರದಂದು ಎಲ್ಲ ಜಿಲ್ಲಾ ಕಚೇರಿಗಳಿರುತ್ತದೆ. ದಯಮಾಡಿ ಐವತ್ತೊಂಬತ್ತು ಅಲೆಮಾರಿಗಳು, ನಲವತ್ತೊಂಬತ್ತು ಅಂತ ಹೇಳ್ತಾ ಇದ್ದೀವಿ ಇದುವರೆಗೆ, ಆದರೆ ಇನ್ನೂ ಒಂದು ಹತ್ತು ಅಲೆಮಾರಿಗಳನ್ನು ಆ ಒಂದು ಪಟ್ಟಿಯಲ್ಲಿ ಸೇರಿಸಿದ್ದಾರೆ. ಆದರೂ ಪರವಾಗಿಲ್ಲ ಅಂತೇಳಿ ಎಲ್ಲ ನಾಯಕರು ಒಪ್ಕೊಂಡಿದ್ದಾರೆ. ಅದಕ್ಕಾಗಿ ಅಲು ಐವತ್ತೊಂಬತ್ತು ಅಲೆಮಾರಿಗಳೇನೇನಿದ್ದೀರಿ ತಾವುಗಳು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಹೆಚ್ಚೆಚ್ಚಾಗಿ ಆ ಒಂದು ಹೋರಾಟಕ್ಕೆ ಭಾಗವಹಿಸಿ, ಇಲ್ಲದೆ ಹೋದರೆ ಈಗ ಸುಮಾರು ಎಂಬತ್ತು ವರ್ಷಗಳು ಸ್ವಾತಂತ್ರ್ಯ ಬಂದು ಎಂಬತ್ತು ವರ್ಷಗಳು ಕಳೀತಾ ಇದ್ದಾವೆ. ಇನ್ನೂ ಎಂಬತ್ತಲ್ಲ ಎರಡು ನೂರು ವರ್ಷಗಳಾದರೂ ಕೂಡ ತಾವು ಇಲ್ಲೇ ಇರ್ತೀರಿ. ತಮ್ಮ ಮಕ್ಕಳು ಈಗಾಗಲೇ ತಾವು ಅಲೆಮಾರಿಗಳೆಲ್ಲರೂ ಕೆಲವರು ಭಿಕ್ಷೆ ಬಿಡ್ತಾ ಇದ್ದೀರಿ, ಕೆಲವರು ಚಿಂದಿ ಆಯ್ತಾ ಇದ್ದೀರಿ, ಇನ್ನು ಕೆಲವರು ಯಾವುದೋ ಸಣ್ಣ ಪುಟ್ಟ. ದಯಮಾಡಿ ಐವತ್ತೊಂಬತ್ತು ಅಲೆಮಾರಿ ಸಮುದಾಯಗಳು ತಮ್ಮ ತಮ್ಮ ಆಚಾರ ವಿಚಾರಗಳಂದ್ರೆ ತಮ್ಮ ತಾವು ಮಾಡುವಂಥ ಕಾಯಕಗಳು ಅಂದ್ರೆ ಸುಮಾರು ಉದಾಹರಣೆಗೆ ಬುಡುಗ ಜಂಗಮ, ಸುಡುಗಾಡು ಸಿದ್ಧ, ಚನ್ನದಾಸ, ಗೋಸಂಗಿ, ನಂತರ ಶಿಳ್ಳೆ ಖ್ಯಾತ, ಚ ಒಲೆ.
ದಾಸ, ನಂತರ ದೊಂಬಾರು, ಮಾಂಗಾರೋಡಿ, ಗಂಟಿಚೋರ, ಈ ಥರ ಇನ್ನೂ ಯಾವ್ಯಾವ ಕ- ಸಮುದಾಯಗಳು ಈ ಒಂದು ಮೀಸಲಾತಿಯಲ್ಲಿ ಒಳಗೊಳ್ತವೆ, ಯಾವ ಯಾವ ಜಿಲ್ಲೆದಲ್ಲಿ ಯಾರ್ಯಾರು ಅದಿರಿ, ತಾವು ಹೆಚ್ಚೆಚ್ಚಿನ ಸಂಖ್ಯೆಯಲ್ಲಿ ಹೆಚ್ಚೆಚ್ಚಿನ ಸಂಖ್ಯೆಯಲ್ಲಿ ತಾವು ಈ ಒಂದು ಹೋರಾಟಕ್ಕೆ ಬೆಂಬಲ ನೀಡಬೇಕು. ಎಲ್ಲರೂ ಈ ಹೋರಾಟದಲ್ಲಿ ಕೈ ಜೋಡಿಸಬೇಕು. ಅಂದಾಗ ಮಾತ್ರ ಈ ಒಂದು ಒಂದು ಪರ್ಸೆಂಟೇಜ್ ಆದರೂ ತಮಗೆ ಸಿಕ್ಕರೆ ತಮ್ಮ ಮಕ್ಕಳು ಮುಂದೆ ಯಾವುದೇ ವಿದ್ಯಾಭ್ಯಾಸ ಪಡೆದುಕೊಂಡು ಯಾವುದೇ ಒಂದು ಒಳ್ಳೆ ಜೀವನ ಮಾಡಲಿಕ್ಕಾಗುತ್ತೆ. ಅದಕ್ಕಾಗಿ ದಯಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಹೋರಾಟಕ್ಕೆ ಬೆಂಬಲ ಕೊಡ್ತೀರಿ ಅಂತ ನಾನು ಭಾವಿಸುತ್ತಾ, ಆ, ನನ್ನ ವತಿಯಿಂದ ಕೂಡ ತಮಗೆ ಮತ್ತೊಮ್ಮೆ ಮತ್ತೊಮ್ಮೆ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಈ ಒಂದು ಹೋರಾಟಗಾರರಿಗೆ ನಮ್ಮ ಒಂದು ಐವತ್ತೊಂಬತ್ತು ಅಲೆಮಾರಿ ಸಮುದಾಯಗಳ ವತಿಯಿಂದ ಕೂಡ ತಮಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೇವೆ. ಹಾಗೂ ಎಡಗೈ ಬಲಗೈ ಆ, ನಮ್ಮ ದಲಿತ ಮುಖಂಡರಿಗೂ ನಾವೆಲ್ಲರೂ ಚಿರಋಣಿಯಾಗಿರ್ತೀವಿ. ಆ ಆ ಒಂದು ಸಮಯದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲ ಒಂದು ವರ್ಗದವರಿಗೆ ಆ, ಒಂದೇ ದೃಷ್ಟಿಯಿಂದ ನೋಡಿದ್ದಾರೆ. ಆದರೆ ಇವತ್ತಿನ ದಿವಸದಲ್ಲಿ ತಮಗೆ ಇಷ್ಟು ಮೀಸಲಾತಿ ಸಿಕ್ಕರೂ ಕೂಡ ತಾವು ವಿಜಯೋತ್ಸವವನ್ನು ಆಚರಣೆ ಮಾಡದೆ ಇತರರು ಏನ್ ಮಾಡ್ತಾರೆ ಅಂತಂದ್ರೆ, ನಮಗೆ ಸಿಕ್ಕಿದೆ ಮತ್ತೆ ಏಕೆ ನಾವು ಸ- ಸರ್ಕಾರದ ವಿರುದ್ಧ ಮಾತಾಡೋಣ ಅಂತ ಅಂದ್ಕೊಳ್ತಾರೆ. ಆದರೆ ನೀವು ನಮ್ಮ ಪಾಲಿಗೆ ಇವತ್ತಿನ ದಿವಸದಲ್ಲಿ ಆ, ಎರಡನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತೇಳಿ ನಾವು ಆ, ತಮ್ಮನ್ನು ಪರಿಗಣಿಸುತ್ತೇವೆ. ದಯಮಾಡಿ ತಾವು ತಾವು ಹಾಕೊಂಡಿರೋ ಹೋರಾಟದಲ್ಲಿ ನಾವು ಎಲ್ಲರೂ ಐವತ್ತೊಂಬತ್ತು ಜಾತಿಯ ಅಲೆಮಾರಿಗಳು ಭಾಗಿಯಾಗ್ತೀವಿ, ಭಾಗಿ ಆಗಲೇಬೇಕಂತೇಳಿ ಎಲ್ಲರಿಗೂ ಕರೆ ಕೊಡ್ತೀನಿ. ನಮ್ಮ ಚಾನೆಲ್ ವತಿಯಿಂದ ಎಲ್ರಿಗೂ ತುಂಬು ಹೃದಯದ ಧನ್ಯವಾದಗಳು. ನಮಸ್ಕಾರ. ಹೆಚ್ಚಿನ ಸಂಖ್ಯೆಯಲ್ಲಿ ಈ ಹೋರಾಟಕ್ಕೆ ಭಾಗಿಯಾಗ್ರಿ. ನಮಸ್ಕಾರ.